ದೇವರು ವರವನು ಕೊಟ್ರೆ.
ನಮಸ್ಕಾರ ವೀಕ್ಷಕರೇ. ಸರ್, ಈಗ vastu ವಿಚಾರದಲ್ಲಿ ನೀವು ಫುಲ್ ಡೀಪಾಗಿ ಹೇಳ್ತಾ ಇದ್ದೀರಾ.
ಹೌದು.
ನಿಮ್ಮ ಒಂದು ಸ್ಟಡಿ ಕೂಡ, ಒಂದು ರಿಸರ್ಚ್ ಕೂಡ, ಟೆಂಪಲ್ಸು, ಕೆಲವೊಂದು ದೊಡ್ಡ ದೊಡ್ಡ ಮನೆಗಳು, ಆಫೀಸುಗಳು ಇವೆಲ್ಲ ನೋಡಿದಾಗ ಮೇಯ್ನ್ ಕೆಲವೊಂದು ಮಿಸ್ಟೇಕ್ಗಳನ್ನ ನೀವು ಅಬ್ಸರ್ವ್ ಮಾಡಿ, ಸೊ ಯಾವುದರಲ್ಲಿ ಮಿಸ್ಟೇಕ್ ಜಾಸ್ತಿ ಇದೆ, ಯಾವ ದಿಕ್ಕುಗಳು ಇಂಪಾರ್ಟೆಂಟ್ ಐತೆ, ಯಾವ ದಿಕ್ಕುಗಳು ಮೈನಸ್ ಮಾಡುತ್ತೆ, ಯಾವ ದಿಕ್ಕುಗಳು ಪ್ಲಸ್ ಮಾಡುತ್ತೆ ಮನುಷ್ಯನ ಜೀವನಕ್ಕೆ. ಇದರಲ್ಲಿ 4 ದಿಕ್ಕು 8 ದಿಕ್ಕು ಇದೆ. ಸೊ 8 ದಿಕ್ಕಲ್ಲಿ 4 ದಿಕ್ಕನ್ನ ಮುಖ್ಯವಾಗಿ ನಾವು ತೊಗೊತೀವಿ.
ಹೌದು.
ಪ್ರತಿಯೊಬ್ಬರು ಪೂರ್ವಕ್ಕೆ ಬಾಗಿಲಿಡಬೇಕು, ಇಲ್ಲ ಉತ್ತರಕ್ಕೆ ಬಾಗಿಲಿಡಬೇಕು. ಇದು ಬೇಸಿಕ್ಕಾಗಿ ನಮ್ಗೆ ಗೊತ್ತಿರೋ ಒಂದು vastu ಐಡಿಯಾ.
ಹ್ಞೂ ಹ್ಞೂ
ಇದು ಬಿಟ್ಟು ಬೇರೆ ದಿಕ್ಕುಗಳು ವರ್ಕ್ ಆಗಲ್ಲ, ಹಾಳಾಗುತ್ತೆ ಅನ್ನೋದು ಐತೆ.
ಇಲ್ಲ
ಇದರಲ್ಲಿ ಇನ್ನೊಂದು ಪ್ರಶ್ನೆ ಹೇಳಿ ಬಿಟ್ಬಿಡ್ತೀನಿ. ಏನಂದರೆ, ಒಬ್ಬ ಮನುಷ್ಯನಿಗೆ ಆ ದಿಕ್ಕುಗಳು ಎಲ್ಲರಿಗೂ ಕಾಮನ್ನಾಗಿ ವರ್ಕ್ ಆಗ್ತದ, ಇಲ್ಲ ಒಬ್ಬ ವ್ಯಕ್ತಿಗಳಿಗೆ ಸಂಬಂಧಪಟ್ಟಂಗೆ ದಿಕ್ಕುಗಳಲ್ಲಿ ಏನಾದರೂ ಬದಲಾವಣೆ ಇದೆಯಾ?
ಸರ್, ಈಗ ಇದು ದೊಡ್ಡ ವಿಚಾರ, ಇದು ಇವತ್ತಿನ ವಿಚಾರ ಅಲ್ಲ.
ಹ್ಞೂ
ನನ್ನಂಥವ್ರು ಎಷ್ಟೋ ಜನ vastu ಹೇಳಿದ್ದಾರೆ, ಹೋಗಿದ್ದಾರೆ, ಆಯಿತಾ.
ಹೌದು. ಹ್ಞೂ
ಹಳೆ ಕಾಲದ್ದು ನಮ್ಮ ಈಗ ಆಧುನಿಕ ಪ್ರಪಂಚದಲ್ಲಿ ಈಗೇನೆಂದರೆ ಪ್ರಕೃತಿನ ಇಟ್ಕೋಬೇಕು ಜೊತೆಯಲ್ಲಿ ಅನ್ನೋದು ನಾನು ಹೇಳ್ತೀನಿ ನಿಮ್ಗೆ ಆವಾಗಲೇ.
ಹ್ಞೂ ಅಂದರೆ ಪ್ರಕೃತಿ ಜೊತೆ ನಾವು ಜಾಯ್ನ್ ಆಗಬೇಕು.
ಇರಬೇಕು, ನಮ್ಗೆ ಈ ದಿಕ್ಕಾಗುತ್ತೆ, ಈ ದಿಕ್ಕಾಗಲ್ಲ, ನನ್ನ ಹೆಸರಿಗೆ ದಕ್ಷಿಣ ಆಗಿ ಬರಲ್ಲ, ಉತ್ತರ ಆಗಿ ಬರಲ್ಲ.
ಹ್ಞೂ ಹಾಂ
ಅದು ಏನಾಗಿರುತ್ತೆ ಅಂದರೆ, ಅವ್ರ ತಾತನ ಯಾರೋ ದಕ್ಷಿಣದಲ್ಲಿರ್ತಾರೆ, ಸೆಂಟ್ರಲ್ ಜೋಡ್ ಇಟ್ಕೊಂಡಿರ್ತಾನೆ, ಅಲ್ಲಿ ಸ್ವಲ್ಪ ಇವರಿಗೆಲ್ಲ ಸಾವುಗಳಾಗಿ ಸ್ವಲ್ಪ ತೊಂದರೆ ಆಗಿರುತ್ತೆ.
ಹ್ಞೂ ಹ್ಞೂ ಹಾಂ ಹ್ಞೂ
ಆವಾಗ ಅವ್ರೇನಾಗುತ್ತೆ, ಹೆದರ್ಕೊಂಡ್ಬಿಡ್ತಾರೆ, ನಮಗಾಗಲ್ಲ, ನಮ್ಮ ಮನೆತನಕ್ಕೆ ಆಗಲ್ಲ ದಕ್ಷಿಣ, ನಮಗೆ ಬೇಡವೇ ಬೇಡ ಈ ಥರ ಅಂತಾರೆ.
ಅದಕ್ಕೆ ನಮಗಾಗಲ್ಲ. ಹ್ಞೂ ಹೌದು ಹೌದು. ಹ್ಞೂ ಹ್ಞೂ
ಉಚ್ಚ ನೀಚ ಅಂತಿರುತ್ತೆ ಸರ್.
ಹಾಂ ಹೌದು.
ಉಚ್ಚ ಸ್ಥಾನ, ನೀಚ ಸ್ಥಾನ. ದಕ್ಷಿಣದಲ್ಲಿ ಉಚ್ಚ ಸ್ಥಾನ ಯಾವುದು, ನೀಚ ಸ್ಥಾನ ಯಾವುದು?
ಹಾಂ ಹ್ಞೂ
ಪೂರ್ವದಲ್ಲಿ ನೀಚ ಸ್ಥಾನ ಯಾವುದು, ಉಚ್ಚ ಸ್ಥಾನ ಯಾವುದು?
ಹ್ಞೂ ಉಚ್ಚ ಸ್ಥಾನ. ಓಕೆ.
ಹಂಗೆ ಉತ್ತರದಲ್ಲಿ ಅಷ್ಟೇ ಉಚ್ಚ ನೀಚ.
ಹ್ಞೂ
ಎಲ್ಲ ದಿಕ್ಕಿಗೂ ಪ್ಲಸ್ ಆ್ಯಂಡ್ ಮೈನಸ್ ಇರುತ್ತೆ, ಎನರ್ಜಿ ಬರೋ ಪ್ಲಸ್ ಆ್ಯಂಡ್ ಮೈನಸ್.
ಹ್ಞೂ ಹ್ಞೂ ಹೌದು.
ಅದನ್ನು ತಗೊಂಡು ನಾವು ಮಾಡಿಕೊಂಡ್ರೆ ಏನೂ ಆಗೋದಿಲ್ಲ.
ಹ್ಞೂ
ನಾನು ನೋಡಿರೋ ಪ್ರಕಾರ ಜನಕ್ಕೆ ಈಗಲೂ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಗೊತ್ತೇ ಇಲ್ಲ, ಈಗಲೂ ಗೊತ್ತಿಲ್ಲ ತುಂಬ ಜನಕ್ಕೆ.
ಸುಮಾರು ಅದನ್ನು ಅಬ್ಸರ್ವ್ ಮಾಡ್ತಾ ಇಲ್ಲ.
ಹ್ಞೂ, ಎಲ್ಲಿ ಯಾವುದ್ರಿ ಪೂರ್ವ ಅಂದರೆ ಯಾವುದೇ ರೀ ನನಗೆ ಗೊತ್ತಿಲ್ಲ ರೀ, ನೀವು ನೋಡ್ರಿ ಅಂತ. ಹಾಂ,
ಸೊ ಅದ್ರ ಬಗ್ಗೆ ಐಡಿಯಾನೇ ಇಲ್ಲ ಅನ್ನೋ ಥರ ಆಯಿತು.
ಹಂಗಾಗತ್ತೆ ಈಗ. ಹಂಗೆ ಹೇಗನ್ನುತ್ತೆ, ಮುಂಚೆ ನಾನು ಹೇಳಿಲ್ವಾ, ನಮ್ಮ ತಾತ ಮುತ್ತಾತರು ಯೂಸ್ ಮಾಡ್ತಿದ್ರು.
ಹ್ಞೂ ಹ್ಞೂ
ನಮ್ಮ ಅಪ್ಪಂದರು ಸ್ವಲ್ಪ ಎಜುಕೇಷನ್ ಮಾಡಿದ್ರಲ್ಲ, ಎಜುಕೇಷನ್ ಮಾಡಿ ಸ್ವಲ್ಪ SLCವರೆಗಾಗಿ ಟೀಚರ್ಸು ಅದು ಇದು ಒಂಚೂರು ಡಿಗ್ರಿ ಮಾಡಿದ ತಕ್ಷಣ vastu ಸಾಯಿಸ್ಬಿಟ್ರು, ವಾಸ್ತುನ ಸೈಡಿಗೆ ತಳ್ಳಿಬಿಟ್ರು.
ಮಿಕ್ಸ್ ಆಯಿತು. ಹ್ಞೂ ಹೌದು. ಹ್ಞೂ ಹ್ಞೂ
ಯಾಕಂದ್ರೆ ದುಡ್ಡಿದೆ. ಆಮೇಲೆ ಯಾವಾಗ ಇಂಜಿನಿಯರಿಂಗ್ ಹುಟ್ಟುತ್ತೋ, ಸಿವಿಲ್ ಇಂಜಿನಿಯರಿಂಗು ಸ್ಕೆಚ್ಚು ಪ್ಲಾನ್ ಹುಟ್ಟುತ್ತೋ, ಆವಾಗ vastu ಸಾಯ್ತಾಯಿತು, ಬಿಟ್ಟೇ ಬಿಟ್ಟರು, ಆಯಿತಾ.
ಹಾಂ ಹ್ಞೂ ಅದು ಬಿಟ್ಟೇ ಬಿಟ್ಟರು. ಹ್ಞೂ
ಯಾವಾಗ ಇವರೆಲ್ಲ ದೊಡ್ಡವರಾದರೆ, ಚಿಕ್ಕವರೆಲ್ಲ ದೊಡ್ಡವರಾದರು, ದೊಡ್ಡವ್ರಿಗೆ ವ್ಯಾಲ್ಯೂ ಕೊಡಲಿಲ್ಲ, ದೊಡ್ಡವ್ರ ಮಾತು ಕೇಳಲಿಲ್ಲ.
ಹ್ಞೂ ಇವ್ರದ್ದು ನಡೀತಾ ಇದೆಯಲ್ಲ.
ಅಲ್ಲಲ್ಲ, ಇವ್ರು ನಡೀತಾ ಇದೆ, ಕಾಸು ಸಂಪಾದನೆ ಮಾಡ್ತಾಯಿದ್ದಾರೆ ಇವರು.
ಹೌದು.
ಯಾವುದು ನಾವು ಏನೇ ಮಾಡಬೇಕಾದ್ರೂ ಒಂದು ಪತ್ರಿಕೆಯಲ್ಲಿ ಹಾಕ್ತೀವಿ, ಗುರು ಹಿರಿಯರ ಸಮ್ಮುಖದಲ್ಲಿ ನಮ್ಮ ಗುರುಪ್ರವೇಶ ನಡೆಯಲಾಗುವುದು.
ಹ್ಞೂ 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 ಹೌದು.
ಗುರು ಹಿರಿಯರ ಸಮ್ಮುಖದಲ್ಲಿ ನಮ್ಮ ಇಬ್ಬರ ಮದುವೆ, ನಮ್ಮ ಮಕ್ಕಳ ಮದುವೆ ನಡೆಯೋದು.
ಒಂದು ಶುಭ ಕಾರ್ಯಕ್ಕೆ ಅವ್ರದ್ದೊಂದು ಸಾಥ್ ಬೇಕು.
ಕಂಪಲ್ಸರಿ ಗುರು ಅನ್ನೋರು ಬೇಕು, ಹಿರಿಯರು ಅನ್ನೋರು ಬೇಕು.
ಹ್ಞೂ ಹ್ಞೂ
ಆ ಗುರುನೂ ಇಲ್ಲ, ಈಗ ಹಿರಿಯನೂ ಇಲ್ಲ.
ಹ್ಞೂ
ಊರುಗಳಲ್ಲಿ ಹಿರಿಯನಿಗೆ ಮರ್ಯಾದೆನೇ ಕೊಡೋದಿಲ್ಲ.
ಹ್ಞೂ
ಯಾವಾಗ ಒಂದು ನಿಮ್ಮ ಕಾರ್ಯ ಮಾಡಬೇಕಾದ್ರೆ ಯಾರಾದರೂ ಒಬ್ಬ ಊರಲ್ಲಿ ಹಿರಿಯರನ್ನ ಕೇಳಿ, ಹಿರಿಯರನ್ನ ನಾನು ಆ ಥರ ಈ ಥರ ಮನೆ ಕಟ್ತಾ ಇದ್ದೀನಿ, ನಾನು ಯಾವಾಗ ಪಾಯ ಹಾಕ್ಕೊಡಿ ಅಂತಂದರೆ ಅವರು ಪರ್ಫೆಕ್ಟಾಗಿ ಗೊತ್ತಿರೋರು ಬಂದು ಹಾಕ್ಕೊಡೋರು.
ಹ್ಞೂ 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 ಹ್ಞೂ
ಗುರು ಮತ್ತು ಗುರುವರು ಒಬ್ಬರು ಇರ್ತಾರೆ, ಒಂದು ಏರಿಯಾಗ ಗುರು ಇರ್ತಾರೆ, ಗುರುನ ಕರ್ಸೋರು,
ಹಾಂ, ಬಂದು ನೋಡೋರು. ಹೌದು.
ನೋಡೋರು, ಹಿರಿಯರು ಒಂದು ನೋಡೋರು, ಇಬ್ಬರು ನೋಡಿ ಎಲ್ಲರೂ ಓಕೆ ಅಂದಮೇಲೆ ಮನೆ ಕಟ್ಟೋರು.
ಹ್ಞೂ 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 ಹೌದು ಹೌದು.
ಅರ್ಥ ಆಯ್ತಾ? ಈಗ ಯಾವನಿಲ್ಲ, ನನ್ನ ಲೋನ್ ಸ್ಯಾಂಕ್ಷನ್ ಆಯಿತು, ಎಷ್ಟು ಲಕ್ಷ, 50 ಲಕ್ಷ ಲೋನ್ ಸ್ಯಾಂಕ್ಷನ್ ಆಗಿದೆ, ನಾನು ಯಾರನ್ನ ನೋಡೋರು, ನಾನು ಕೇಳೋರೇ ಇಲ್ಲ.
ಹ್ಞೂ
ಯಾವನ್ ನನಗೇನು ಕೇಳೋದು, ಅವ್ರ ಅಪ್ಪನ್ನೇ ಅವ್ನು ಕೇಳಲ್ಲ.
ನಾವೇ ಗುರುಗಳಾಗ್ಬಿಟ್ರು.
ಅಲ್ಲ, ಅವ್ರ ಅಪ್ಪನ್ನೇ ಅಪ್ಪ ಅಮ್ಮನ್ನ ಕೇಳೋದಿಲ್ಲ ಅವನು.
ಹ್ಞೂ ಹ್ಞೂ ನಿಂಗೆ ಗೊತ್ತಾಗಲ್ಲ ಸುಮ್ಮನೆ.
ಮನೆ ಕಟ್ಬಿಟ್ಟು ಗುರುಪ್ರವೇಶಕ್ಕೆ ಕರೀತಾನೆ ಅಪ್ಪ ಅಮ್ಮನ. ಅವಾಗ ಅವರಪ್ಪ ಬಂದು ಯಾಕೋ ಅಗ್ನಿ ಮನೇಲಿ ಬಾತ್ರೂಮ್ ಹಾಕಿದ್ಯಾ ಅಂತ ಅವರಪ್ಪ ಅವಾಗ ಕೇಳಿದ್ರೆ, ಅಯ್ಯ ನಿಮ್ಮ ಕಾಲ ಎಲ್ಲ ಹೋಯ್ತು ಬಾಪು, ಇವಾಗ ಯಾರೋ ಕೇಳಿ ಮಾಡೋಣ.
ಹ್ಞೂ
ಆಮೇಲೆ ಏನು ಮಾಡ್ತಾನೆ, ಮನೆ ಮುಂದೆ 2 ಪಿಲ್ಲರ್ ಹಾಕಿ ಕಾರ್ ನಿಲ್ಸಕ್ಕೆ ಹಾಕ್ಬಿಡ್ತಾನೆ ಪಾರ್ಕಿಂಗ್.
ಪಾರ್ಕಿಂಗು. ಹ್ಞೂ
ಪ್ರತಿಯೊಂದು ಮನೆಗೂ ಹೇಳ್ತಾ ಇದ್ದೀನಿ, ನಿಮ್ಮ ಮನೆ ಮುಂದೆ ಪಾರ್ಕಿಂಗ್ 2 ಪಿಲ್ಲರ್ 4 ಪಿಲ್ಲರ್ ಹಾಕಿ ಕಾರ್ ನಿಲ್ಲಿಸ್ತಾರಲ್ಲ, ದೇವಮೂಲೆ ಬೆಳೆಸಿ, ನಿಮ್ಮ ಕತೆ ಮುಗೀತು.
ಹ್ಞೂ ಹ್ಞೂ ಹಾಂ, ಅದು ಡ್ಯಾಮೇಜಾ?
ಡ್ಯಾಮೇಜ್ ಎಲ್ಲ ಡಬಲ್ ಡ್ಯಾಮೇಜ್.
ಅಯ್ಯೋ,
ಮನೆಗೆ ಅಂಟಿಸಿ 4 ಪಿಲ್ಲರ್ ಹಾಕಿ ಮುಂದೆ ದೇವಮೂಲೆ ಬೆಳೆಸ್ತಾರೆ.
ಹೌದು,
ದೇವಮೂಲೆ ಬೆಳಿಬೇಕಂತ ಇದು ಒಂದೇ ಅಲ್ಲ, ಲಕ್ಷ ಲಕ್ಷ ಮನೆಗಳಿದ್ದಾವೆ
ಆಲ್ಮೋಸ್ಟ್ ತುಂಬ ಆ ಥರ ಮಾಡ್ತಾಯಿದ್ದಾರೆ.
ಎಲ್ಲ ಹಂಗೆ ಕಾರ್ ಇಟ್ಕೊಳ್ಳೋಕ್ಕೆ.
ಹ್ಞೂ
ನೀವು ನೋಡಿ ಅಬ್ಸರ್ವ್ ಮಾಡಿ ಬೇಕಾದ್ರೆ, ಆ ಥರ ದೇವಮೂಲೆ ಬೆಳೆಸಿರೋ ಮನೆಗಳಲ್ಲಿ ಕಾರೇ ಇರಲ್ಲ.
<laughs>
ಸಾಲ ಮಾಡ್ತಾರೆ, ಕಟ್ಟೋಕ್ಕಾಗಿರೋ ಕಾರ್ ಸಾಲ, ಕಾರ್ ಮಾರ್ಬಿಟ್ಟು ಬ್ಯಾಂಕನ್ನು ಕಟ್ಕೊಂಡು ಹೋಗ್ತಾ ಇರ್ತಾರೆ. ಸಾಲ ಸಿಕ್ಕಾಪಟ್ಟೆ ಇರುತ್ತೆ. ಇಲ್ಲ ಮನೆ ಮಗ ಬಿಟ್ಟು ಮನೆ ಹೋಗ್ಬಿಡ್ತಾನೆ.
ಹ್ಞೂ ಹ್ಞೂ
ದೇವಮೂಲೆ ಬೆಳೆದ್ರೆ ಮನೆಯಲ್ಲಿ ಮಗ ಇರಲ್ಲ.
ಹ್ಞೂ ಹ್ಞೂ
ಇಲ್ಲ ಫಾರಿನ್ಗೆ ಹೋಗೋದು, ಇಲ್ಲ ಆಚೆಗೆ ಹೋಗ್ಬಿಡೋದು, ಇಲ್ಲ ಮನೆ ಬಿಟ್ಟು ಹೋಗೋದು, ಏನೋ ಒಂದು ಕಿರಿಕಿ ಅಪ್ಪ ಅಮ್ಮನ ಜೊತೆ ಹೋಗಿ ಹೊರಟ್ಬಿಡ್ತಾನೆ, ಇರಲ್ಲ.
ಸೊ ಇದು ಡ್ಯಾಮೇಜ್ ಆಗುತ್ತೆ,
ಭಯಂಕರ ಡ್ಯಾಮೇಜ್ ಆಗುತ್ತೆ. ನಿಮ್ಮ ಮನೆ ಮುಂದೆ ಈಗ ನಮ್ಮ ಕೊಳತೂರಲ್ಲಿ ನೋಡ್ಕೊಂಬಂದೆ, ಆ ಕಡೆ ಬರೋವಾಗ ದೊಡ್ಡ ಮನೆ, 5 ಕೋಟಿ ಮನೆ ಕಟ್ಟೋದು, ಮುಂದೆ ದೊಡ್ಡ ಇಷ್ಟು ತಪ್ಪ ಪ್ಯಾಲೇಸ್ಗೆ ಹಾಕಿದ್ರೆ 4 ಪಿಲ್ಲರ್ ಹಾಕೋದು, ದೇವಮೂಲೆ ಬೆಳೀತು, ಮುಗೀತು.
ಹ್ಞೂ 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 ಹ್ಞೂ
ನಿಮ್ಮ ತಲೆ
ಹ್ಞೂ
ಏನೋ ವಾಸ್ತು ಪುರುಷನ ತಲೆ ಇರೋದೇ ಅಲ್ಲಿ.
ಹಾಂ, ದೇವ್ ತೂಕ ಹಾಕ್ದಂಗೆ.
ಅವನ ತಲೆ ಮೇಲೆ ಹಾಕಿದ್ರೆ ದೊಡ್ಡ ಕಲ್ಲು. ಹಾಂ, ದೇವಮೂಲೆ ಬೆಳೆಸಬಾರ್ದು, ಯಾವ ಮೂಲೆ ಬೆಳೀಬಾರ್ದು, ಸ್ಕ್ವೇರಾಗಿರ್ಬೇಕು ಮನೆ.
ಹ್ಞೂ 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 ಹ್ಞೂ
ಒಂದು ಇಂಚು 1 ಇಂಚು 2 ಇಂಚು ದೇವಮೂಲೆ ಬೆಳಿಬೋದು ಅಷ್ಟೇ.
ಹಾಂ,
ಹಂಗಂತ ನಮ್ಮವರು ದೇವಮೂಲೆ ಬೆಳಿಬೇಕು ಅಂತ ಹೇಳ್ಬಿಟ್ಟು ಒಂದು ಇದೇ ಹಾಕ್ಬಿಡ್ತಾರೆ ಹಿಂಗೆ.
ದೊಡ್ಡದೇ ಏನೋ.
ಅದೇ 4 ಪಿಲ್ಲರ್ ಹಾಕಿ ಕಾರ್ಗೆ ದೇವಮೂಲೆ ಬೆಳೆಸಿದ್ವಿ ನಾವು.
ಹ್ಞೂ ಜಾಸ್ತಿನೇ ಬೆಳೆಸಿದ್ದೀವಂತ.
ನಿಮ್ಮ ಮನೆ ಮುಂದೆ ಪಾರ್ಕಿಂಗು ಮತ್ತು ಇಲ್ಲಾಂದ್ರೆ ಏನು ಮಾಡ್ತಾರೆ, ಮೇನ್ ಡೋರ್ನ ಒಳಗೆ ತೊಗೊಂಡ್ಬಿಡ್ತಾರೆ, ಕಟ್ ಮಾಡಿ ಸ್ಕ್ವೇರಾಗಿ ಮಾಡಲ್ಲ, ಒಳಗೆ 10 ಅಡಿ ಒಳಗೆ ತೊಗೊಂಡು ಕಾರ್ ಪಾರ್ಕ್ ಮಾಡ್ತಾರೆ.
ಹ್ಞೂ ಹ್ಞೂ ಅದೇ ಪಾಯದಲ್ಲೇ.
ಇಲ್ಲ ಸ್ಕ್ವೇರ್ ಮಾಡಿಬಿಟ್ಟು ಮನೇನ ಮುಂದಕ್ಕೆ 4 ಪಿಲ್ಲರ್ ಹಾಕಿ ಕಾರ್ ಪಾರ್ಕ್ ಮಾಡ್ತಾರೆ.
ಹ್ಞೂ ಹ್ಞೂ ಮೇಯ್ನ್ ಇವಾಗ ಕಾರ್ ಪಾರ್ಕಿಂಗ್ ಅನ್ನೋದು ಪ್ರತಿ ಮನೆಯಲ್ಲಿ ಅವಶ್ಯಕತೆ ಐತೆ.
ಸರ್ ಸರ್ ಕಾರೇ ಇರಲ್ಲ.
ಎಲ್ಲಿ ನಾವು ಹಾಕಬೇಕು ಅಂತ ಹೇಳ್ತೀರಾ? ಅಲ್ಲ, ಈಗ ರೆಗ್ಯುಲರಾಗಿ ಈಗ ಒಂದು ಸಜೆಷನ್ ನೀವು ಕೊಡಬೇಕು ಅಂದರೆ.
ಅಲ್ಲ, ನಾನು ಕೊಡಬೇಕು ಅಂದರೆ ನಿಮ್ಮ ಮನೆ ಸ್ಕ್ವೇರಾಗಿ ಹಿಂಗಿರಬೇಕು, ಹಿಂಗಿರ್ಬೇಕು ನಿಮ್ಮ ಮನೆ.
ಹ್ಞೂ ಹ್ಞೂ
ನೀವೇನಾದ್ರು ಕಾರ್ ಇಟ್ಕೋಬೇಕಾ, ಬರೀ ಇಲ್ಲ ಹಾಕ್ತಾರೆ 2 ಪಿಲ್ಲರು, 2 ಪಿಲ್ಲರ್ ಹಾಕಿ ದೇವಮೂಲೆಯಲ್ಲಿ ಇರ್ತಾರೆ.
ಹ್ಞೂ
ಇದು ಇಷ್ಟು ಹಿಂಗಿರ್ತಾರೆ.
ಓಕೆ ಓಕೆ. ಹ್ಞೂ ಹ್ಞೂ
ಇಲ್ಲಿ 2 ಪಿಲ್ಲರ್ ಹಾಕ್ಬಾರ್ದು, ಉದ್ದಕ್ಕೆ ಪಿಲ್ಲರ್ ಹಾಕಿ ಸ್ಕ್ವೇರಾಗಿ ಮಾಡ್ಕೋಬೇಕು. ಮನೆ ಮನೆ ಹೌದು, ಮನೆ ಎಷ್ಟಿದೆಯೋ ಅಷ್ಟು ಹಾಕಬೇಕು.
ಅದನ್ನು ಚೊಕ್ಕವಾಗಿ ಎತ್ಕೊಬೇಕಾಗ್ತದೆ. ಹ್ಞೂ ಹ್ಞೂ
ಫುಲ್ ಹಾಕಿ ಮುಂದೆ ಪಿಲ್ಲರ್ಸ್ ಹಾಕಿ ಕಾಂಪೌಂಡಿಗೆ ಟಚ್ ಆಗದಿರ ಕಾರ್ ಪಾರ್ಕಿಂಗ್ ಇಲ್ಲಿ ಇಟ್ಕೋಬೋದು.
ಹ್ಞೂ ಆ ಪಿಲ್ಲರು ಕಾಂಪೌಂಡ್ಗೆ ಟಚ್ ಆಗಬಾರ್ದು.
ಕಾಂಪೌಂಡ್ ಟಚ್ ಆಗಬಾರ್ದು.
ಓಕೆ.
ಯಾವುದೇ ನಿಮ್ಮ ಮನೆಯ ಜಾಗ ಕಾಂಪೌಂಡ್ ಮೇಲೆ ಟಚ್ ಆಗಲೇಬಾರ್ದು, ಭಾರಿ ಡೇಂಜರ್, ತುಂಬ ಕೌಂಟ್ ಆಗುತ್ತೆ.
ಹ್ಞೂ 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 ಸೊ ಅದು ಕೌಂಟ್ ಆಗುತ್ತೆ. ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ನಾನು ತುಂಬ ಎಲ್ಲರಿಗೂ ರಿಕ್ವೆಸ್ಟ್ ಮಾಡೋದು, ನಿಮ್ಮ ಮನೆ ಮುಂದೆ ದೇವಮೂಲೆ ಕಟ್ಟಾಗಿದೆಯಾ, ದೇವಮೂಲೆ ಬೆಳೆದಿದೆಯಾ, ದಯವಿಟ್ಟು ಸರಿ ಮಾಡ್ಕೊಳ್ಳಿ.
ಹ್ಞೂ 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 ಹ್ಞೂ
ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ತೋರಿಸ್ತೀನಿ.
ಸೊ ಯಾವುದಾದ್ರೂ ಕೆಲವೊಂದಷ್ಟು ನೀವು ವಿಸಿಟ್ ಮಾಡಿರೋ ಮನೆಗಳದ್ದು ವಿಡಿಯೋಗಳಿದ್ದರೆ ನೆಕ್ಸ್ಟ್ ಅದನ್ನು ನಾವು ತೋರಿಸ್ಬಿಟ್ಟು ಅದರಲ್ಲಿ ಏನು ಮಿಸ್ಟೇಕ್ ಅವ್ರದ್ದು, ಯಾವ ಥರ ಕಟ್ಟಾದರೆ ಏನಾಗುತ್ತೆ.
ಇಲ್ಲ ಬರದೇ ತೋರಿಸ್ತೀನಿ, ಬರ್ದು ತೋರಿಸ್ತೀನಿ ಹೆಂಗಾಗುತ್ತೆ ಏನು ತೊಂದರೆ, ತುಂಬ ತೊಂದರೆ ಸಹ, ತುಂಬ ಅಂದರೆ ನಮಗೆ ಅನುಭವಿಸೋಕ್ಕಾಗಲ್ಲ ಅಷ್ಟನ್ನು.
ಹ್ಞೂ ಹ್ಞೂ <laughs>
ಹೌದು, ಸುಮ್ಮನೆ ಇರ್ತಾರೆ ತುಂಬ ಜನ ಬೆಂಗಳೂರು ಅಂದರೆ ಕರ್ನಾಟಕದಲ್ಲಿ ನಮ್ಮ vastu ತಪ್ಪು ಮಾಡಿಬಿಟ್ಟು.
ಹ್ಞೂ ಹ್ಞೂ
ಅದೇ ನಿಮ್ಮ ಆಂಧ್ರದಲ್ಲಿ ಹೋಗ್ಬಿಡಿ, 50-60% ಚೆನ್ನಾಗಿದೆ ವಾಸ್ತುಗಳು, ಅಲ್ಲೆಲ್ಲ vastu ಫಾಲೋ ಮಾಡ್ತಾರೆ.
ಹೌದಾ? ಹಾಂ,
ಬೆಂಗಳೂರಲ್ಲಿ ಆಂಧ್ರದವ್ರು ಕಟ್ಟಿರೋ ಬಿಲ್ಡಿಂಗ್ಸ್ ಇದ್ದರೆ, ಆಂಧ್ರದವ್ರು ಕಟ್ಟಿರೋ ಅಪಾರ್ಟ್ಮೆಂಟ್ ಇದ್ದರೆ ಕಣ್ಣು ಮುಚ್ಕೊಂಡು ತಗೋಬೋದು, ವಾಸ್ತುಗೆ ಮಾಡ್ತಾರೆ ಅವರು.
ಬಿಲ್ಡಿಂಗ್ಸ್. ಪಕ್ಕ ಅವರು ಮೇಸ್ತ್ರಿ ಕೂಡ ಅದಕ್ಕೆ ಪಳಗ್ಬಿಟ್ಟವ್ರೆ.
ಪಕ್ಕ 90 ಡಿಗ್ರಿ ಮಾಡೇ ಮಾಡ್ತಾರೆ ಅವರು, ಹಂಗೆ ಮಾಡ್ತಾರೆ ಅವರು.
ಹಾಂ.
ಯಾರು ಇವರು ಬೇರೆ ಇದ್ರು ಅಂದರೆ ಇಂಜಿನಿಯರ್ಸು, ಅದರ್ ಲ್ಯಾಂಗ್ವೇಜ್ ಅವರು, ಆ ಕಡೆ ಹಿಂದಿಯವರು, ಬಾಂಬೆಯವರು ಬಂದು ಬಿಲ್ಡಿಂಗ್ ಕಟ್ಟಿದ್ದಾರೆ, ಅಪಾರ್ಟ್ಮೆಂಟ್ ಕಟ್ಟಿದ್ದಾರೆ.
ಹ್ಞೂ ಇಂಜಿನಿಯರ್ಸ್. ಹಾಂ. ಹ್ಞೂ
ಈಗ ನೋಡಿ, ಒಂದು ಅಪಾರ್ಟ್ಮೆಂಟು ನೀವು ನೋಡಿ ಮೇನ್ ರೋಡಲ್ಲಿ ಹಿಂಗೆ ಒಂದು ಅಪಾರ್ಟ್ಮೆಂಟ್ ಹಿಂಗೆ ಕಟ್ಕೊಂಡು ಹೋಗಲ್ಲ, ಒಂದು ಹಿಂಗಿರುತ್ತೆ ಕರೆಕ್ಟಾಗಿ 90 ಡಿಗ್ರಿಗೆ, ಇನ್ನೊಂದು ಹಿಂಗೆ ತಿರುಗಿಸ್ತಾನೆ,
ಹ್ಞೂ ಹಾಂ, ಹೌದು ಹೌದು. ಶೇಪ್ಗಳು ಚೇಂಜ್ ಆಗ್ತವೆ,
ಹಿಂಗೆ ತಿರುಗಿಸ್ತಾನೆ, ಹೆಂಗೆ ಬರುತ್ತೆ ದಿಕ್ಕು?
ಕಟ್ಟಾಯ್ತಲ್ಲಿ.
ಬರಲ್ಲ.
ಹಾಂ
ಇದರಲ್ಲಿ ಇರೋರೆಲ್ಲರೂ ಎಲ್ಲ ಫ್ಲೋರಲ್ಲೂ ಡೈವರ್ಸ್ ಕೇಸ್ಗಳು ಇರ್ತವೆ,
ಹಾಂ. ಸೊ ಆ ಕಡೆ ಇರೋರು ಚೆನ್ನಾಗವ್ರೆ, vastu ಕೂತ್ಕೊಂತದ್ದು.
ಇವೆಲ್ಲ ಚೆನ್ನಾಗಿರ್ತಾರೆ. 90 ಡಿಗ್ರಿ ವಾಸ್ತುಗೆ ಒಂದು ಅಪಾರ್ಟ್ಮೆಂಟಲ್ಲಿ ಒಂದೇ ಮನೆ ನಿಮ್ಗೆ vastu ಬರುತ್ತೆ, ಹಿಂಗೆ ಮಾಡಿರ್ತಾರೆ ಹಿಂಗೆ.
ಹ್ಞೂ
ಇನ್ನೊಂದು ಏನು ಮಾಡ್ತಾನೆ, ಈ ಕಡೆಯಿಂದ ಹಿಂಗೆ ಕೊಟ್ಟಿರ್ತಾನೆ,
ನೋಡೋಕ್ಕೆ ಹೊರ್ಗಡೆಯಿಂದ ಲುಕ್ ಚೆನ್ನಾಗಿ ಕಾಣಲಿ ಅಂತ ಮೋಸ್ಟ್ಲಿ ಏನಂತ ಗೊತ್ತಿಲ್ಲ ಅಲ್ಲ, ಡಿಸೈನ್ ಚೆನ್ನಾಗಿ ಕಾಣಿಸುತ್ತೆ.
ಲುಕ್ ಅಂತಾರೆ, ಅದೇನೋ ಬಂದಿಲ್ಲ ಅವ್ರಿಗೆ, ಹಿಂಗೆ ಹಿಂಗೆ ಮಾಡಿಬಿಡ್ತಾರೆ ಸರ್, ಹಿಂಗೊಂದು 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 ಸೇರಿಸ್ತಾರೆ, ವಿಚಿತ್ರವಾಗಿ ಮಾಡ್ತಾರೆ.
ಹ್ಞೂ
ಅಪಾರ್ಟ್ಮೆಂಟಲ್ಲಿ 90% ಡೈವರ್ಸ್ ಕೇಸ್ ಅಪಾರ್ಟ್ಮೆಂಟ್,
ನೂರಾರು ಮನೆಗಳು ಕಟ್ಟಿರ್ತಾರೆ ಅಲ್ಲಿ.
ಡೈವರ್ಸ್ ಕೇಸ್ಗಳು
ಸಂಬಂಧಗಳು ಸರಿಯಾಗಿ ಇರೋದಿಲ್ಲ.
ಇರಲ್ಲ.
ಆಲ್ರೆಡಿ ಮನೆ ಬಿಟ್ಟೆ ಬಂದಿರ್ತಾರೆ, ಯಾಕಂದರೆ ತುಂಬ ಕುಟುಂಬದಿಂದ ತಂದೆ ತಾಯಿನ ಬಿಟ್ಟೆ ಅಲ್ಲಿ ಜೋಡಿಯಾಗಿ ಬರ್ತಾರೆ.
ಹೌದು, ಬಂದು ದೊಡ್ಡ ಬರ್ತಾರೆ.
ಬಟ್ ಅಲ್ಲೂ ಸಂಸಾರ ಸರಿಯಾಗಿ ಆಗಲ್ಲ.
ಸಂಸಾರ ಸರಿ ಇಲ್ಲ ಅಂದರೆ ಅವರ ಗಂಡ ಹೆಂಡತಿ ತಪ್ಪಲ್ಲ, ಅವ್ರು ಇರೋ ಜಾಗ ತಪ್ಪು.
ಹ್ಞೂ ಹ್ಞೂ
ಯಾವಾಗಲೂ ಕಿರಿಕಿದೆಯಾ, ಆ ಮನೆ ನೆಗೆಟಿವ್ ಎನರ್ಜಿ ಇರುತ್ತೆ, ಅಲ್ಲಿ vastu ಸರಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಬೇಕು ಅಂತ ಯಾರೂ ಜಗಳ ಮಾಡಲ್ಲ, ಬೇಕು ಅಂತ ಪ್ರೀತಿಸಿ ಮದುವೆ ಆಗ್ತಾರೆ 10 ವರ್ಷ 2 ವರ್ಷ.
ಹೌದು ಹೌದು,
ಯಾರೂ ಜಗಳ ಮಾಡಿಕೊಂಡು ಸಪ್ರೇಟ್ ಆಗೋಕ್ಕೆ, ಡೈವರ್ಸ್ ಆಗೋಕ್ಕೆ ಇಷ್ಟ ಇರಲ್ಲ.
ಇಷ್ಟಪಟ್ಟೆ ಆಗಿರ್ತಾರೆ. ಹಾಂ.
ಬಟ್ ಮನೆ ಸರಿ ಇರಲ್ಲ, ನಿಮ್ಮಿರೋ ಜಾಗ ಸರಿ ಇರಲ್ಲ, ನಿಮ್ಮ ಹೆಸರಲ್ಲಿರೋ ಸೈಟ್ ಚೆನ್ನಾಗಿರಲ್ಲ, ನಿಮ್ಮ ಹೆಸರಲ್ಲಿರೋ
ಅಂದರೆ ಇಲ್ಲಿ ಮನೆ ಕಟ್ಟಿಲ್ಲ ಅಂದರೂ ನಮ್ಮ ಹೆಸರಲ್ಲಿ ಯಾವುದೋ ಒಂದು ಸೈಟ್ ಇತ್ತಂದರೆ ಆ ಸೈಟು ಕೂಡ ಅದ್ರದ್ದು vastu ಇದಕ್ಕೆ ಇವ್ರಿಗೆ ದೇಹಕ್ಕೆ ಆಗುತ್ತಾ?
ಆ ಎಫೆಕ್ಟ್ ಹೊಡಿತದೆ, ಎಫೆಕ್ಟ್ ಆಗುತ್ತೆ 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 ಆಗುತ್ತೆ. ಕಷ್ಟಪಟ್ಟು ಒಂದು ಸೈಟ್ ತೊಗೊತಾರೆ, ಆಯಿತಾ?
ಹ್ಞೂ ಹ್ಞೂ
ಅದು ಸೈಟ್ಗೆ ಕಾಂಪೌಂಡ್ ಹಾಕಿರಲ್ಲ, ಆ ಪಕ್ಕದಲ್ಲಿ ಒಬ್ಬ ಮನೆ ಕಟ್ಟಿರ್ತಾನೆ, ಅವನು ಇವರ ಸೈಟ್ ಅಗ್ನಿಮೂಲೆಯಲ್ಲಿ ಅವನು ಸಂಪು ಬರುತ್ತೆ, ಪಕ್ಕದ ಮನೆ ಒಂದು ಸಂಪು, ಇವನು ಕಾಂಪೌಂಡ್ ಹಾಕದೇ ಇರೋದಕ್ಕೋಸ್ಕರ ಈ ಎಫೆಕ್ಟ್ ಎಲ್ಲ ಇವನು ಹೊಡಿತಾ ಇರುತ್ತೆ.
ಹ್ಞೂ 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 ಅಲ್ಲಿ ಸಂಪು ಅಂದರೆ ಅದಕ್ಕೆ ಕಟ್ ಮಾಡಬೇಕಂದ್ರೆ ಇಲ್ಲೊಂದು ಕಾಂಪೌಂಡ್ ಬೇಕೇ ಬೇಕು.
ಕಾಂಪೌಂಡ್ ಹಾಕಬೇಕು,
ಕಟ್ ಆಗಿಲ್ಲ ಅಂದರೆ ಅದು ಇದಕ್ಕೆ ಸಂಪು ಈ ಮನೆಗೆ ಜಾಯ್ನ್ ಆಗಿಬಿಡುತ್ತೆ vastu, ಹಿಂಗಾಗುತ್ತೆ.
ಎಫೆಕ್ಟ್ ಹೊಡಿತಾ ಇರುತ್ತೆ, ಈ ಮನೆಗೆ ಜಾಯ್ನ್ ಆಗ್ಬಿಡುತ್ತೆ vastu. ಹೌದು, ನನಗೆ ಹಳ್ಳ ಅಲ್ವಾ, ನಾನು ಹಿಂದೆ ನನ್ನ ಭೂಮಿಯಿಂದ 3 ಅಡಿ ಕಟ್ ಮಾಡಿ ನಾನು ತಗೊಂಡಾಗ ಅದರ ಎಫೆಕ್ಟ್ ಕಮ್ಮಿ ಆಗ್ಬಿಡ್ತದೆ,
ಓಕೆ, ಹಾಂ. ಹ್ಞೂ ಹ್ಞೂ ಸೊ ಎನರ್ಜಿಯಲ್ಲಿ ಕಟ್ ಆಗಬೇಕಾದ್ರದ್ದು.
ಕಟ್ ಆಗಬೇಕು. ಆ ಬಾವಿ ಎನರ್ಜಿ, ಅಲ್ಲಿನ ನೀರಿನ ಎನರ್ಜಿ, ಅಲ್ಲಿ ತೇವಾಂಶದ ಎನರ್ಜಿ ಅಗ್ನಿಮೂಲೆ ಬೀಳುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಸಂಪಿನ ಇದು ತೇವಾಂಶ ಒಳ್ಳೆ ಹೊಡಿತದೆ.
ತೇವಾಂಶ ಆಗ್ಬೋದು, ಇಲ್ಲ ಅದರದ್ದೊಂದು ನೀರು ಇರುತ್ತೆ, ಆ ಭಾಗದಲ್ಲಿ ನೀರು ಇರಬಾರ್ದು ಈ ಮನೆ ಪ್ರಕಾರ.
ಈ ಮನೆಗೆ ಪ್ರಕಾರ ಇರಬಾರ್ದು.
ಬಟ್ ಅದು ಕಾಂಪೌಂಡ್ ಇಲ್ಲ ಅಂದಾಗ ಅದು ಎತ್ಕೊಂಡು ಹೋಗುತ್ತೆ.
ಕಾಂಪೌಂಡ್ ಇಲ್ಲ ಅಂದರೆ ಇದಕ್ಕೆ ಲೀಕೇಜ್ ಬಂದ್ಬಿಡುತ್ತೆ ಇಲ್ಲಿಗೆ. ನಮ್ಮ ಪಕ್ಕದ ಸೈಟೇ ಒಂದು 2 ಅಡಿ ಗ್ಯಾಪ್ ಅಷ್ಟೇ, ಇವನು ಇಲ್ಲಿ ಸೇರ್ಸಿ ಹಾಕ್ಬಿಡ್ತಾನೆ.
ಹ್ಞೂ
ನಮ್ಮ ಅಗ್ನಿಮೂಲೆಯಲ್ಲಿ ಟ್ಯಾಂಕ್ ಹಳ್ಳ ಇದ್ದಂಗೆ, ನನ್ನ ಕಿರಿಕಿರಿ, ನನ್ನ ಹೆಂಡ್ತಿಗೆ ಹುಷಾರಿಲ್ಲ, ಇದು ಕಟ್ ಮಾಡಿದೆ ಸರಿ ಆಯಿತು.
ಹ್ಞೂ ಹೌದು. ಹ್ಞೂ ಹ್ಞೂ ಸೂಪರ್ ಸರ್ ಇದು.
ಇವೆಲ್ಲ ರಿಸರ್ಚ್ ಮಾಡಿದ್ದೀನಿ, ಇವೆಲ್ಲ ನೋಡಿ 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 ಒಂದಲ್ಲ ಎರಡಲ್ಲ ನೋಡ್ತಾ ನೋಡ್ತಾ ಇನ್ನೂ ತುಂಬ ಕಲ್ತ್ಬಿಟ್ಟೆ ನಾನು.
ಹ್ಞೂ ಹ್ಞೂ ಹ್ಞೂ
ನಾನು ಸ್ಟಾರ್ಟಿಂಗ್ ಬಂದಾಗ ಸುಮ್ಮನೆ ಬೇಸಿಕ್ ಮಾತ್ರ ತಗೊಂಡು ಬಂದೆ ಇಲ್ಲಿಗೆ.
ತುಂಬ ಬೆಸ್ಟ್ ಇದು. ಹ್ಞೂ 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 ಒಂದು ಜನರಲ್ಲಾಗಿ ತೊಗೊಂಡ್ರೆ.
ಇಲ್ಲಿಗೆ ಬಂದ ಮೇಲೆ ಬಂದೆ, ಈಗ ಬಂದ ಮೇಲೆ ಸಮುದ್ರ
ಹಾಂ. ಹ್ಞೂ ಓದ್ತಾ ಇದ್ದರೆ ಇನ್ನೂ ಐತೆ ಅಂತ ಪ್ರತಿಯೊಂದು ಇಂಚಿಂಚಲ್ಲೂ ಏನೋ ಒಂದು ಕಾಣಿಸುತ್ತೆ.
ಆಳ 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 ಅಷ್ಟಿದೆ ಕಾಣಿಸ್ತಾ ಇದೆ.
ಸೊ ತುಂಬ ಇಂಪಾರ್ಟೆಂಟ್ ಆಯ್ತು ಮತ್ತೆ ಇದು.
ತುಂಬ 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 ಎಫೆಕ್ಟ್ ಇದೆ. ದಯವಿಟ್ಟು ನಿಮ್ಮ ಮನೆಗಳನ್ನು ಸರಿ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ನೀವು ನೆಮ್ಮದಿಯಾಗಿರ್ಬೇಕಾದ್ರೆ ನಿಮ್ಮ ಮನೆ ಒಂದೇ ಕಾರಣ.
ಸೊ ಇದಾದಮೇಲೆ ಸರ್, ಈಗ ನೀವು ಜಾಗದ್ದು ಹೇಳ್ತಾ ಇದ್ದೀರಾ, ಪಾಯಿದ್ದು ಹೇಳ್ತಾ ಇದ್ದೀರಾ, ಮೇಲೆ ಹಂಚಿನ ಮನೆಗಳು ಮೊದಲು ಇರೋದು, ಅದು ಹಿಂಗ ಶೇಪ್ ಹೆಂಗೋ ಒಂದು ಕಡೆ ಅದು ನಿಲ್ಲಿಸು ಹೆಂಚು ಕೊಡೋರು.
ಹೌದು ಸರ್, ಶೇಪ್ ಎಲ್ಲೂ ಇರಲ್ಲ. ಹಳೆ ಕಾಲದಲ್ಲಿ ಶೇಪ್ ಅಂದರೆ ಪೂರ್ವ ಪಶ್ಚಿಮ, ಸೂರ್ಯನ ಬೆಳಕು ಜಾಸ್ತಿ ಪವರ್ ಬರ್ದಿರ ಹಿಂಗೆ ಇರೋದು, ಹಿಂಗೆ ಇರೋದು.
ಹಾಂ. ಹ್ಞೂ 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 ಹ್ಞೂ
ಹಿಂಗಿದ್ರೆ ಸೂರ್ಯ ಇಲ್ಲಿ ಬರ್ತಾನೆ, ಹಿಂಗೆ ಹೋಗ್ಬಿಡ್ತಾನೆ, ಹೀಟ್ ಇರಲ್ಲ.
ಅಂದರೆ ಪೂರ್ವ ಪಶ್ಚಿಮಕ್ಕೆ ಉದ್ದ ಇರಬೇಕು ಹಿಂಗೆ.
ಆಮೇಲೆ ತುಂಬ ಜನ ಹೇಳ್ತಾರೆ ಹಿಂಗೆ ಡೌನ್ ಇರಬಾರ್ದು ಪಶ್ಚಿಮಕ್ಕೆ, ಏನಿಲ್ಲ, ಕೆಳಗಡೆ ಸ್ಕ್ವೇರ್ ಇದ್ದರೆ ಸಾಕು.
ಹಾಂ. ಸೊ ಇದೇ ನಾನು ಕೇಳಕ್ಕೆ ಹೊರಟಿದ್ದೆ, ಯಾಕಂದರೆ ಮೇಲೇನೂ ಫ್ಲ್ಯಾಟ್ ಕೇಳ್ತಾರೆ ಅಂತ.
ಕೆಳಗಡೆ ಸ್ಕ್ವೇರ್ ಇದ್ದರೆ ಏನಿಲ್ಲ.
ಹ್ಞೂ ಹ್ಞೂ
ಈಗ ಕೆಲವರು ಹೇಳ್ತಾರೆ ಅದೇ ಹಳೇ ಕಾಲದೆಲ್ಲ ಸಾವಿರಾರು ವರ್ಷಗಳಿಂದ ನೋಡಿ ನೀವು ಎಲ್ಲ ಹೆಂಚೆ ಹಿಂಗೆ ಮಾಡ್ತಾಯಿದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಮಾಡಿ 10 ಅಡಿವರೆಗೂ ಗೋಡೆ ಇರುತ್ತೆ, ಸ್ಕ್ವೇರ್ ಬರುತ್ತೆ, ತೊಂದರೆ ಇಲ್ಲ, ಅದ್ಭುತವಾಗಿರುತ್ತೆ ನಿಮ್ಮ ಮನೆಗೆ.
ಹ್ಞೂ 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 ಸೂಪರ್.
ಅದಕ್ಕೆ ಏನೂ ಇದೇ ಇರಲ್ಲ ಅದರಲ್ಲಿ.
ಅಂದರೆ ಈಗ ಮನೆಗಳಲ್ಲಿ ನಾವು ತಂದೆ ತಾಯಿ ಕುಟುಂಬಗಳು ಒಂದು 4 ಜನ ಮನೆ ಇಲ್ಲ ಒಂದು 5 ಜನ ವಾಸ ಮಾಡುವಂಥ ಕುಟುಂಬಗಳು ರೆಗ್ಯುಲರಾಗಿ ನಮ್ಮಲ್ಲಿ ಇರ್ತವೆ, ನಾವು ನೋಡುವಂಥವು ಈಗ ಪ್ರೆಸೆಂಟ್ ಸಿಟಿಯಲ್ಲಿ.
ಹಾಂ ಹಾಂ ಹ್ಞೂ
ಸೊ ಒಂದೊಂದು ಕುಟುಂಬ ಬಂದು ಒಂದೊಂದು ಫ್ಲೋರ್ಗಳಲ್ಲಿ ಕೆಲವರು ಒಂದೇ ಡೂಪ್ಲೆಕ್ಸ್ ಮಾಡ್ಕೋತಾರೆ, ಇಲ್ಲ ಮೊದಲಾಗಿದ್ದರೆ ಎಲ್ಲ ಡಿವೈಡ್ ಮಾಡ್ಕೊಳ್ಳೋರು, ಕೆಳಗಡೆ ಒಬ್ಬರು ಮೇಲೆ ಒಬ್ಬರು ಹಿಂಗೆ.
ಹೌದು.
ಈಗ ರೂಮ್ಗಳು ಮಾತ್ರನೇ vastu ಕೌಂಟ್ ಆಗಲ್ಲ. ಮಗ ಒಂದು ರೂಮು ಆ ದಿಕ್ಕು ಎಲ್ಲೋ ಇರುತ್ತೆ, ಆ ಡೂಪ್ಲೆಕ್ಸ್ಗಳು ಹೆಂಗೋ ಒಂದು ಬಂದಿರುತ್ತೆ, ಅದು ಅವನಿಗೆ ಕೌಂಟ್ ಆಗುತ್ತೆ. ಇಲ್ಲ ಮೇಯ್ನ್ ಡೋರನ್ನೇ ಎಲ್ಲರಿಗೂ ಕೌಂಟ್ ಆಗುತ್ತಾ?
ಇಲ್ಲ, ಮೇನ್ ಡೋರ್ ಏನು ಮಾಡ್ತಾರೆ, ತುಂಬ ಜನ 3 ಫ್ಲೋರ್ ಕಟ್ತಾರೆ.
ಹಾಂ.
ಈ ಮೇನ್ ಡೋರ್ ಕೆಳಗಡೆ ಫ್ಲೋರ್ ಮಾತ್ರ ಮೇನ್ ಡೋರ್ ಕೊಡ್ತಾರೆ, ಈಶಾನ್ಯದಲ್ಲಿ ಕೊಡ್ತಾರೆ. ಹಿಂಗೆ ಬರೋದು ಮತ್ತು ಮೆಟ್ಲು ಹತ್ಕೊಂಡು ಮೇಲೆ ಹೋಗೋದು.
ಹ್ಞೂ
ಮೇಲೆ ಫ್ಲೋರು ಈಶಾನ್ಯ ಕ್ಲೋಸ್ ಮಾಡಿರ್ತಾರೆ, ಅದ್ರ ಮೇಲೆ ಫ್ಲೋರು ಈಶಾನ್ಯ ಕ್ಲೋಸ್ ಇರುತ್ತೆ, ಅದ್ರ ಮೇಲೆ ಒಂದು ಹೋಮ್ ಥಿಯೇಟ್ರ್ ಮಾಡಿರ್ತಾರೆ, ಅದು ಕ್ಲೋಸ್ ಇರುತ್ತೆ.
ಹ್ಞೂ ಹ್ಞೂ
ಅವ್ರು ಅನ್ಕೊತಾರೆ ನಾವು ಮೇನ್ ಡೋರು ಇಟ್ಬಿಟ್ಟಿದ್ದೀವಿ ಅಂತ, ಅದು ಬರಲ್ಲ, vastu ಗೆ ಲೆಕ್ಕ ಇಲ್ಲ ಅದು.
ಹ್ಞೂ ಓಕೆ.
vastu ಹೇಳೋದು ನಿಮಗೆ ನೀವು ಫ್ಲೋರ್ ಕಟ್ಟಿ ಅಂತಿಲ್ಲ, ಸಿಂಗಲ್ ಫ್ಲೋರ್ಗೆ vastu ಇರೋದು.
ಹಾಂ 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 ಮೇಲೆ ಹೋಗ್ತಾ ಇದ್ದಂಗೂ vastu ಬೇಕು.
ಮೇಲೆ ಹೋದರೆ ಮೇಲೆ ಮತ್ತೆ ನಾರ್ತ್ ಈಸ್ಟಲ್ಲಿ ಓಪನ್ ಮಾಡಲೇಬೇಕು, ಅದು ಸಪ್ರೇಟ್ ಮನೆ.
ಹಾಂ. ಓಕೆ.
ಅದ್ರ ಮೇಲೆ ಮಾಡಿದ್ರೆ ಅದು ಸಪ್ರೇಟ್ ಮನೆ ಕೌಂಟ್ ಆಗುತ್ತೆ.
ಅದು ರೂಮ್ ಆದರೂ ಕೂಡ ಕೌಂಟ್ ಆಗುತ್ತೆ. ಹಾಂ ಹಾಂ
ನಿಮಗೆ ಈ ಲೆವೆಲ್ ಬಂತ ಈ ಲೆವೆಲ್ಗೆ ಅಷ್ಟೇ ಅದು.
ಹಾಂ
ಮೇಲೆ ಲೆವೆಲ್ ಮನೆಗೆ ಮೇಲೆ ಗೋಡೆ ಕಟ್ತೀರಲ್ವ, ಅಲ್ಲಿ ನಾರ್ತ್ ಈಸ್ಟ್ ಓಪನ್ ಇರಲೇಬೇಕು.
ಹಾಂ. ಹ್ಞೂ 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 ಹ್ಞೂ
ಅದ್ರ ಮೇಲಿದ್ದರೆ ಅದ್ರ ಮೇಲೆ ಇರಲೇಬೇಕು. ನೀವು ಒಳಗಡೆ ರೂಮ್ ಇದ್ದರೆ ರೂಮ್ಗೆ ನಾರ್ತ್ ಈಸ್ಟ್ ಇರಬೇಕು.
ಹ್ಞೂ ಹ್ಞೂ
ಪ್ರತಿಯೊಂದು ಅದೇ ಇರೋದು. ಈಗ ಏನು ಮಾಡ್ತಾರೆ, 4 ಫ್ಲೋರ್ ಕಟ್ತಾವ್ರೆ, ಕೆಳಗಡೆ ಒಂದೇ ಒಂದು ದೇವಮೂಲೆಯಲ್ಲಿ ಡೋರ್ ಇಡ್ತಾರೆ, ಮೇಲೆ ಮಿಕ್ಕಿದೆಲ್ಲ ಕ್ಲೋಸ್ ಮಾಡ್ಕೊಂಡು ಕ್ಲೋಸ್ ಮಾಡಿಕೊಂಡು ಅಗ್ನಿಮೂಲೆಯಲ್ಲಿ ದೇವಮೂಲೆಯಲ್ಲಿ ರೂಮ್ಗಳು ಹಾಕ್ಕೊಂಡು ರೂಮ್ಗಳು ಹಾಕ್ಕೊಂಡು ಹೋಗ್ತಾರೆ.
ಹ್ಞೂ. ಹೌದು, ಮೇನ್ ಡೋರು. ಹ್ಞೂ ಹ್ಞೂ ಹ್ಞೂ.
ಎಲ್ಲ ಸರ್ವನಾಶ, ಔಟ್.
ಸೊ ಇದೆಲ್ಲ ಕೌಂಟ್ ಆಗುತ್ತೆ.
ತುಂಬ ಕೌಂಟ್ ಆಗುತ್ತೆ. ಪರ್ಫೆಕ್ಟಾಗಿ ಮಾಡಬೇಕಾ vastu, ಒಂದು ಸಲಹೆ ತಗೊಳ್ಳಿ.
ಹ್ಞೂ ಹ್ಞೂ
ನಿಮಗೇನು ದೊಡ್ಡ ಅದು ಯಾವ ಅಷ್ಟು ಲಕ್ಷ ಒಂದು ಸಿಮೆಂಟ್ ವೇಸ್ಟ್ ಆದರೆ ಹೋಯ್ತು.
ಹ್ಞೂ.
ಒಂದು 20 ಮೂಟೆ ಸಿಮೆಂಟು ಮಳೆ ಬಂದು ನನ್ನ ಗಟ್ಟಿ ಆಗ್ಬಿಟ್ರೆ ಮುಗಿದೋಯ್ತು.
ಹೌದು, ಗಟ್ಟಿ ಅಷ್ಟೇ ಅಷ್ಟೇ.
ನಮಗೆ vastu ಕೊಡೋ ದುಡ್ಡು ಅಷ್ಟೇ. ನೀವು ನಿಮಗೆ ನಾವೇನು 1 ಕೋಟಿ ಕೇಳ್ತೀವಾ?
ಹೌದು, ಯಾಕಂದರೆ ಇಲ್ಲಿ ಲಕ್ಷಗಳು ಲಕ್ಷಗಳು ಬಂಡವಾಳ ಹಾಕ್ತಾ ಇರ್ತಾರೆ.
ಹಾಂ, ಇಲ್ಲ 1 ಲಕ್ಷ ಕೇಳ್ತೀವ? ಬಂಡವಾಳ ಹಾಕ್ತಾರೆ ಅವಾಗ.
ಸ್ವಲ್ಪ ಸಜೆಷನ್ ತಗೊಳ್ಳೋದ್ರಿಂದ ಅದು ಬೆನಿಫಿಟ್ ಇರುತ್ತೆ.
ತುಂಬ ಬೆನಿಫಿಟ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಅವ್ರ ಲೈಫ್ ಚೆನ್ನಾಗಿರುತ್ತೆ ಸರ್.
ಹ್ಞೂ ಹ್ಞೂ
ಎಷ್ಟೋ ಮನೆಗಳಲ್ಲಿ ಸಂತಾನ ಇಲ್ದಿರ ವಂಶ ನಿರ್ವಂಶ ಆಗಿದೆ ಸರ್.
ಹ್ಞೂ. ಇದು ಕೌಂಟ್ ಆಗುತ್ತೆ vastu.
ವಂಶ ನಿರ್ವಂಶ ಆಗುತ್ತೆ.
ಹ್ಞೂ ಹ್ಞೂ
ವಂಶ ನಿರ್ವಂಶ ಆಗೋಕ್ಕೆ ಕಾರಣ ಸಂತಾನ ಆಗದೇ ಇರೋ ಕಾರಣ ಮನೆಯೇ, ಆ ಮನೆ ಎನರ್ಜಿ.
ಹ್ಞೂ ಹ್ಞೂ ಹ್ಞೂ.
ಅರ್ಥ ಆಯ್ತು ನಿಮಗೆ? ತುಂಬ ACಯಲ್ಲಿ ಕೂತು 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 ಒಳಗಡೆ ಸಾಫ್ಟ್ವೇರಲ್ಲಿ ಮಾಡ್ತಿರ್ತಲ್ಲ, ಅವ್ರ ಮಕ್ಕಳಾಗಲ್ಲ.
ಅದು ಡ್ಯಾಮೇಜ್ ಆಗುತ್ತೆ.
ಹೌದು, ಆ ಪ್ರಕೃತಿ
ಅಂದರೆ ಅದು ಫಿಸಿಕಲ್ಲಿ, ಅದು vastu ಬಿಟ್ಟು ಹೆಲ್ತಲ್ಲಿ ಬೇರೆ.
ಹೆಲ್ತ್ ಬೇರೆ, 1 ವೀಕ್ ಆಗ್ತಾನೆ, ಹಾರ್ಮೋನ್ಸ್ ಎಲ್ಲ ಡಲ್ ಆಗುತ್ತೆ, ಸ್ಟ್ರೆಂತ್ ಹೋಗುತ್ತೆ.
ಹಾಂ ಹಾಂ, ಹೌದು. ಹ್ಞೂ. ಸ್ಟ್ರೆಂತ್ ಹೋಯಿತು ಮೈಯಲ್ಲಿ.
ಆಮೇಲೆ ಯಾವಾಗಲೂ ACಯಲ್ಲೇ ಇರ್ತಾನೆ ಒಳಗಡೆಗೆ, ಅವನ ಪ್ರಕೃತಿ ಗಾಳಿನೇ ತಗೊಳ್ಳೋದಿಲ್ಲ, ಆ ಹೀಟೇ ಸಿಗಲ್ಲ, ಆ ಪವರ್ ಶಕ್ತಿ ಇರಲ್ಲ, ಹೋಯ್ತು.
ಹ್ಞೂ. ನ್ಯಾಚುರಾಲಿಟಿ ಹೋಯಿತು, ನ್ಯಾಚುರಲ್ಲಾಗಿ ಇರೋ ಶಕ್ತಿ ಇರಲ್ಲ. ಹ್ಞೂ.
ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ ಲೈಫ್. ಆಮೇಲೆ ಒಳ್ಳೆ ಮನೇಲಿರಲ್ಲ, ಮನೇನೂ ಅಷ್ಟೇ, ಆಫೀಸು ಅಷ್ಟೇ, ಇನ್ನೆಲ್ಲೇ ಆಗುತ್ತೆ ಪಾಪ ಲಾಸು
ಸೊ ಜೀವನ ಫುಲ್ ಲಾಸ್. ಅಂದರೆ ಯಾರಿಗೋ ದುಡಿದು ಯಾರಿಗೋ ಜೀವನ ಬದುಕಿ.
ಅಷ್ಟೇ ಅಷ್ಟೇ ಅಷ್ಟೇ. ಯಾರನ್ನೋ ಬದುಕ್ಸೋಕೆ ಇವ್ರು ರಾತ್ರಿಯಾಗಲೂ ದುಡಿತಾವ್ರೆ ನಮ್ಮ ಹುಡುಗರು.
ಸೊ ಶಿಫ್ಟ್ ವೈಸು ಕೆಲಸ ಮಾಡಿ.
ಹೌದು, ಸಾಫ್ಟ್ವೇರ್ ಮಾಡ್ತಾರೆ ಅದೇ ನಮ್ಮ ಹಿಂದೂ ಹುಡುಗರು ಜಾಸ್ತಿ, ಬೇರೆ ಯಾವ ಕ್ಯಾಸ್ಟ್ ಹುಡುಗರು ಬರೋದಿಲ್ಲ.
Night and night, so first shift, second shift ಹಿಂಗೆಲ್ಲ ಚೇಂಜಸ್ ಆಗಲ್ಲ.
ಬೇರೆ ಮುಸ್ಲಿಮ್ಸ್ ಅವರು ಹೋಗಲ್ಲ ಸಾಫ್ಟ್ವೇರ್ಗೆ, ಕ್ರಿಶ್ಚಿಯನ್ಸ್ ಅವರು ಹೋಗಲ್ಲ.
ಹೌದು.
ಬರೀ ನಮ್ಮ ಹುಡುಗರೇ ಹೋಗೋದು. ನಮ್ಮ ಹುಡುಗರೇ ಜನ್ರೇಷನ್ಸ್ ಕಮ್ಮಿ ಮಾಡ್ಕೊತಾ ಇರೋದು, ನಮ್ಮ ಹುಡುಗರೇ ಮಕ್ಳಿಲ್ದೇ ಇರೋದು, ನಮ್ಮ ಹುಡುಗರೇ ಮದುವೆ ಆಗದೇ ಇರೋದು, ನಮ್ಮ ಹುಡುಗರೇ ಎಲ್ಲರಿಗೂ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇರೋದು. ಏನೋ
ಸೊ ಇದು ಫ್ಯೂಚರಲ್ಲಿ ತುಂಬ ಡ್ಯಾಮೇಜ್ ಕಾಣಿಸ್ತಾ ಇದೆ ಸರ್.
ನಮ್ಮ ಹಿಂದೂ ಧರ್ಮಕ್ಕೆ ಡ್ಯಾಮೇಜ್ ಇದೆ.
ಧರ್ಮ ಎಲ್ಲಿ ಬೆಳೀತದೆ ಮತ್ತೆ?
ಧರ್ಮ ಬೆಳೆಯಲ್ಲ. ಈಗಿಂದ ನಮ್ಮಂಥವರೆಲ್ಲ ಬೆಳೆಸ್ಕೊಂಡು ಹೋಗ್ಬೇಕು, ನಮ್ಮಂಥವರೆಲ್ಲ ಎಚ್ಚರಿಕೆಯಿಂದ ಇರಬೇಕು, vastu ನಂಬಬೇಕು.
ವಿಚಾರ ಇದು ತುಂಬ ಇಂಪಾರ್ಟೆಂಟ್ ಐತೆ. ಹೌದು,
ಹಿಂದೂಗಳು ನಾವು ನಂಬದೇ ಇದ್ರೆ ಇನ್ಯಾರು ನಂಬ್ತಾರೆ ವಾಸ್ತುನ?
ನಮಗೆ ಅಂತ ಇದು ಬಿಟ್ಕೊಟ್ಟೋಗಿರೋ ಒಂದು.
ನಮಗೆ ಅಂತ ಬಿಟ್ಕೊಟ್ರೆ ದೊಡ್ಡವರು ಹಿರಿಯರು, ನಾವು ಅದನ್ನು
ಹೌದು, ಇದನ್ನು ನಾವು ಸಹ ಅಂದರೆ ನೀವೀಗ ಇವಾಗ ಇತ್ತೀಚೆಗೆ ಬಂದಿದ್ದಲ್ಲ, ಇದು ಯಾವುದೋ ಜಮಾನದಿಂದ ಐತೆ.
ಹೌದು ಚೆನ್ನಾಗಿ ಕಾಲ ಕಾಲದಿಂದ ಇದೆ
ಅದನ್ನು ಫಾಲೋ ಅಪ್ ಮಾಡೋದನ್ನು ಈಗ ನೀವು ಕಲಿತು ಅದನ್ನು ತಿಳಿಸ್ತಾ ಇರೋದು.
ತಿಳಿಸ್ತಾ ಇದ್ದೀನಿ. ಬೇರೆಯವ್ರು ನಮ್ಮ ಅಪ್ಪಂದ್ರೆಲ್ಲ ಇಲ್ಲ ನಂಬ್ತಾ ಇರಲಿಲ್ಲ, ನಿಮ್ಮಪ್ಪ ನಮ್ಮಪ್ಪ ಎಲ್ಲ vastu ನಂಬ್ತಿರ್ಲಿಲ್ಲ.
ಹೌದು,
ನಮ್ಮ ತಾತ ನಂಬ್ತಿದ್ರು.
ಆವಾಗಿತ್ತು.
ನಮ್ಮ ತಾತ ಚೆನ್ನಾಗಿ ಕಟ್ಟಿದ್ರು ಮನೆ.
ಹಾಂ
ಇಲ್ಲಿ ಹಸುಗಳು, ಹಂಗೆ ಎಂಟ್ರಿ, ಇಲ್ಲಿದು ಬೊಂಬಟಾಗಿತ್ತು.
ಹಾಂ, vastu ಪ್ರಕಾರ
ಯಾವಾಗ ಊರುಗಳಲ್ಲಿ ಹಳ್ಳಿಗಳಲ್ಲಿ ಕಾಂಕ್ರೀಟ್ ಹಾಕಿದ್ರೆ 1.5 ಅಡಿ 2 ಅಡಿ ಹೈಟ್ ಮಾಡಿಬಿಟ್ಟು ಡೌನ್ ಆಯಿತು, ಎಲ್ಲ ಮನೆಗಳು ಡೌನ್ ಆಯಿತು, ಸರ್ವನಾಶ ಆಯಿತು.
ಡೌನ್ ಆಯಿತು ಹಳೆ ಮನೆಗಳು. ಆಲ್ಮೋಸ್ಟು ಸುಮಾರು ಜನ ಹಳ್ಳಿಗಳಲ್ಲಿ ಇವತ್ತಿಗೂ ಕೂಡ ಈ ಕಾಂಕ್ರೀಟ್ ರೋಡ್ ಬಂದ ಮೇಲೆ ಮ್ಯಾಕ್ಸಿಮಮ್ 4 ಕಡೆ ಹೈಟ್ ಮಾಡಿಬಿಟ್ರು.
ಹೌದು, ಕಾಂಕ್ರೀಟ್ ರೋಡ್ ಬಂದಮೇಲೆ ಹಳ್ಳದಲ್ಲಿದ್ದಾರೆ. ಹೌದು,
ಅದ್ರ ಅಕ್ಕಪಕ್ಕ ಇರೋ ಮನೆಗಳು ಆಲ್ಮೋಸ್ಟ್ ಡೌನ್ ಆಗೋಯ್ತು.
ಹೋಯ್ತು, ಎಲ್ಲ ಹೋಯ್ತು.
ಸೊ ಅವು ಹಳೆ ಮನೆಗಳು ಅದನ್ನು ದಬ್ಬಿಟ್ಟು ಹೊಸ್ದಾಗಿ ಕಟ್ಕೊಂಡವರು ಹೈಟ್ ಮಾಡಿ ಕಟ್ಕೊಂತವ್ರೆ.
ಹೌದು
ಬಟ್ ಹಳೆ ಮನೆಯಲ್ಲಿ ಇರೋರಿಗೆ ಅದು ಹಳ್ಳ.
ಸರ್, ಪೂರ್ವದ ಡೋರ್ ಇಟ್ಕೊಂಡು ಯಾರು ಕಾಂಕ್ರೀಟ್ ಹೈಟ್ ಆಗಿದೆಯೋ ಎಲ್ಲ ತೊಂದರೆ.
ಹ್ಞೂ ಹ್ಞೂ
ಅದೇ ಪಶ್ಚಿಮ ಡೋರ್ ಇತ್ತು ಅಂದ್ಕೊಳ್ಳಿ, ಅವ್ರಿಗೆ ಪ್ಲಸ್ ಆಗುತ್ತೆ, ಅವ್ರಿಗೆ ಹೈಟ್ ಆಗುತ್ತೆ.
ಹ್ಞೂ ಹ್ಞೂ ಹಾಂ, ಸೊ ಅದು ಬೆಸ್ಟ್ ಇದೆ ಅವ್ರಿಗೆ.
ಪಶ್ಚಿಮದವ್ರಿಗೆ ಪ್ಲಸ್ ಆಗಿರುತ್ತೆ, ಪೂರ್ವದವರಿಗೆಲ್ಲ ಔಟ್.
ಹಾಂ, <laughs> ಸೊ ಸಾಕಷ್ಟು ಹಳ್ಳಿಗಳಲ್ಲಿ ಇದು ಕಾಣಿಸ್ತದೆ ಇವತ್ತು.
ತುಂಬ ತುಂಬ ಜನಕ್ಕೆ ತೊಂದರೆ ಸರ್. ಈಗ ಎಕ್ಸಾಂಪಲು ನಮ್ಮ ಮನೆ, ನಮ್ಮೂರಲ್ಲಿ, ನಮ್ಮ ಸ್ವಂತ ಊರು ಚಿಂತಾಮಣಿ ಹತ್ರ, ನಮ್ಮಪ್ಪ ಚಿಕ್ಕಪ್ಪ ನಾವು ಬೇರೆ ಆದಾಗ ಪೂರ್ವದಲ್ಲಿ ನಮ್ಮ ಚಿಕ್ಕಪ್ಪ ತಗೊಂಡ್ರು, ಪಶ್ಚಿಮಕ್ಕೆ ನಮಗೆ ಕೊಟ್ಟರು, ನಮ್ಮ ಅಪ್ಪನ ಕೊಟ್ಟರು, ದೊಡ್ಡವನು ಅಂತ ಈ ಕಡೆ ಕೊಡ್ತಾರೆ ಮೇಲ್ಗಡೆ ಭಾಗಗಳು.
ಹ್ಞೂ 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 ಹೌದು. ಹ್ಞೂ
ಪೂರ್ವದಲ್ಲಿ ನಮಗೊಂದು ಕಿಟಕಿನೂ ಇಲ್ಲ.
ಹ್ಞೂ ಹ್ಞೂ
ನಾನು vastu ಕಲ್ತ ಮೇಲೆ 2002-3ರಲ್ಲಿ ನಮ್ಮ ಮನೆ ಇನ್ನೂ ಬೇರೆ ಥರ ಇತ್ತು.
ಹ್ಞೂ ಹ್ಞೂ
ಎಲ್ಲ ಸರಿ ಮಾಡಿ ನಾವು ಯಾವಾಗ ನೋಡಿದ್ರು ನಮ್ಮಪ್ಪ ಜಾಲಪ್ಪ ಹಾಸ್ಪಿಟ್ಲ್ ಅಲ್ಲಿ ಕೋಲಾರ, ನಮ್ಮಮ್ಮನೂ ಅಷ್ಟೇ, SVGನೂ ಏನೋ ಇದೆ ಹಾಸ್ಪಿಟ್ಲಲ್ಲಿ.
ಹ್ಞೂ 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 ಹ್ಞೂ
ಅಲ್ಲಿ ಯಾವಾಗಲೂ, ಇವಾಗಲ್ಲ, 25 ವರ್ಷದ ಹಿಂದೆನೇ ಹಾಸ್ಪಿಟ್ಲ್ಗಳು ಅವರು, ಒಂದೊಂದು ತಿಂಗಳಿರೋರು.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಹೆಲ್ತ್ ಹುಷಾರಿರಲಿಲ್ಲ ಅವರಿಬ್ಬರಿಗೂ. ಊರಲ್ಲಿ ಇರ್ತಾಯಿದ್ರು, ಮನೆ ಫಾಲ್ಟ್, ಊರಲ್ಲಿ ಇದ್ರಲ್ಲ ಅವರು, ಆ ಫಾಲ್ಟು, ಊರು ಫಾಲ್ಟ್, ಅವರಿಬ್ಬರೇ ಇರ್ತಿದ್ರು ಊರಲ್ಲಿ, ನಾವು ಯಾರೂ ಇಲ್ಲ.
ಅಂದರೆ ಅದು ಮನೆ ಫಾಲ್ಟು. ಹ್ಞೂ ಹ್ಞೂ ಹ್ಞೂ
ಯಾವಾಗ ನೋಡಿ ಹಾಸ್ಪಿಟ್ಲ್ ಹಾಸ್ಪಿಟ್ಲ್ ಹಾಸ್ಪಿಟ್ಲ್. ಆಮೇಲೆ ಈ 2000 ನಾನು ಕಲ್ತ ಮೇಲೆ 2003 ನಮ್ಮ ಗುರುಗಳು ಕರ್ಕೊಂಡೋಗಿ ತೋರಿಸಿದ ಮೇಲೆ ನಾನು ಮತ್ತೆ ಎಲ್ಲ ಹೊಡೆದಾಕಿ ಚೇಂಜ್ ಮಾಡಿ ರೆಡಿ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಆವಾಗಿಂದ ಸ್ವಲ್ಪ ಇಬ್ಬರು ಚೆನ್ನಾಗಿದ್ದಾರೆ, ನಮ್ಮ ಅಪ್ಪ ಆ್ಯಕ್ಟಿವ್ ಆಗಿ ಚೆನ್ನಾಗಿದ್ದರು. ಆದರೂ ಪೂರ್ವ ಇಲ್ಲ ನಮಗೆ, ಪೂರ್ವ ಫುಲ್ಲು ಕ್ಲೋಸ್, ಒಂದು ಕಿಟಕಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ನಮ್ಮ ತಾಯಿಗೆ ಯಾವಾಗಲೂ ಎಫೆಕ್ಟ್. ಯಾವಾಗ ನೋಡೋದು ಮಂಡಿ ನೋವು, ಮಂಡಿ ನೋವು, ಮಂಡಿ ನೋವು ಅಂತ ಇರೋ ನಮ್ಮ ತಾಯಿ.
ಹ್ಞೂ ಹ್ಞೂ ಓಕೆ.
ಅದು ಅಗ್ನಿಮೂಲೆ ಡೌನ್ ಇದೆ, ಆಯಿತಾ?
ಹ್ಞೂ
ಅದಾದಮೇಲೆ ನಮ್ಮ ಅಪ್ಪನಿಗೆ ಪೆರಾಲಿಸಿಸ್ ಆಗತ್ತು.
ಹ್ಞೂ
ಪೆರಾಲಿಸಿಸ್ ಆದಾಗ ಎಲ್ಲರೂ ನನಗೆ ಮೊನ್ನೆ ರೀಸೆಂಟಾಗಿ, ನಿಮ್ಮ ಅಪ್ಪನ ಪೆರಾಲಿಸಿಸ್ ಆಗಿದೆ, ನೀವೇ vastu ನೋಡಿಲ್ಲ, ಹಂಗೆ ಹಿಂಗೆ ಅಂದರು.
ಹ್ಞೂ ಹ್ಞೂ ಹಾಂ,
ಅದು ನಮ್ಮ ಚಿಕ್ಕಪ್ಪನ ಮನೆ ಇದೆ, ಅವ್ರು ನಮಗೆ ಕೊಡಲ್ಲ, ನಮ್ದು ಅವ್ರು ತಗೊಳ್ಳಲ್ಲ.
ಸೊ ಅದಕ್ಕೆ ತೊಂದರೆ ಆಯಿತು.
ಊರಲ್ಲಿ ನಮ್ಮ ಅಪ್ಪ ಅಮ್ಮನಿಗೆ ಹೇಳಿದೆ, ನೀವು ಇಲ್ಲಿಂದ ಬಂದುಬಿಡಿ ಆಚೆಗೆ, ಇಲ್ಲಿ ಇರಬೇಡಿ ಅಂದರೆ ಅವ್ರು ಕೇಳಲ್ಲ, ನಾವು ಸಾಯೋವರೆಗೂ ಇಲ್ಲೇ ಇರ್ತೀವಿ.
ಹ್ಞೂ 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 ಸೆಂಟಿಮೆಂಟ್, ಹಾಂ, ಸೆಂಟಿಮೆಂಟ್ ಇರುತ್ತೆ ಅದು.
ಸೆಂಟಿಮೆಂಟು, ನಮ್ಮಪ್ಪ ಕಟ್ಟಿರೋ ಮನೆ, ನಮ್ಮಪ್ಪ ಹಾಕಿದ ಆಲದ ಮರ, ನಾನು ಇಲ್ಲೇ ನೇಣು ಹಾಕ್ಕೊಂತೀನಿ, ನಾನು ಬರಲ್ಲ, ನಾವು ಸತ್ತರು ಇಲ್ಲೇ, ಬದುಕಿದ್ರು ಇಲ್ಲೇ ಅಂದರೆ ಏನು ಮಾಡ್ತೀವಿ?
ಹಾಂ, ಅದಿರುತ್ತೆ, ಅದು ಬೇಕು. ಹ್ಞೂ ಅಂದರೆ ಜೀವನ ಹುಟ್ಟಿ ಬೆಳೆದಿರೋ ಜಾಗ ಬಿಟ್ಟು ಬರೋಕೆ ಅವ್ರಿಗೆ ಆಸೆ ಬರಲ್ಲ ಹಂಗೆ.
ಹಾಂ, ನಾನು 100 ಸಲ ಬೇಡ ಇಲ್ಲಿ ಬಂದುಬಿಡಿ ಅಂದರೆ ಬರಲ್ಲ ಅವರು.
ಹ್ಞೂ ಹ್ಞೂ
ಅದು ನನಗೆ ಗೊತ್ತು, ಹೆಲ್ತ್ ಪ್ರಾಬ್ಲಮ್ ಈ ಮನೆ ಇದೆ ಇದೆ ಅಂತ ನನಗೆ vastu ಗೊತ್ತು.
ಹ್ಞೂ ಹ್ಞೂ
ನಾನು ಹೇಳಿದ್ರು ಕೇಳಿಲ್ಲ. ಪಕ್ಕದ ಮನೆ ಆಫರ್ ತುಂಬ ಒಳ್ಳೆ ಆಫರ್ ಕೊಟ್ಟೆ ಪಕ್ಕದ ಮನೆಗೆ, ತಗೊಂಬಿಡೋಣ ಜಾಗನ ಅಂತ.
ಓಕೆ. ಹ್ಞೂ ಹ್ಞೂ ಬೆರೆಸ್ಕೊಂಡ್ರೆ vastu ಪ್ರಸಾರ, ಇದು ತಗೊಳ್ಳಲ್ಲ, ಇಕ್ಕಟ್ಟು ಪರಿಸ್ಥಿತಿ.
ಅವ್ರು ಕೊಡಲ್ಲ, ನಮಗೆ ತಗೊಳ್ಳಲ್ಲ. ನಾನು ಕೊಡೋಕೆ ರೆಡಿ ಇದ್ದೀನಿ, ಅರ್ಧ ರೇಟ್ ಕೊಡ್ತೀನಿ ತಗೊಳ್ಳಿ ನೀವು ಅಂತ
ಹ್ಞೂ
ಹಠ ಮಾಡಿಬಿಡ್ತಾರೆ. ಯಾಕೆಂದರೆ ಅಲ್ಲಿ ನೆಗೆಟಿವ್ ಎನರ್ಜಿ ಹಂಗಿರುತ್ತೆ. ನಮ್ಮ ತಾಯಿ ಹಠ ಮಾಡಿಬಿಡ್ತಾರೆ, ನಾನು ಸಾಯೋವರೆಗೂ ಇಲ್ಲೇ ಇರ್ತೀನಿ, ನಾನೆಲ್ಲೂ ಬರಲ್ಲ, ನಾನೆಲ್ಲ ಕರಿಬೇಡಿ ಅಂದ್ಬಿಡ್ತಾರೆ.
ಹ್ಞೂ ಸೊ ಇದನ್ನು ತಿದ್ದಕ್ಕೆ ಕಷ್ಟ.
ಹಂಗೆ ಮಾಡಿಬಿಟ್ರೆ ಏನು ಮಾಡ್ತೀರಾ?
ಹ್ಞೂ
ಅದಕ್ಕೆ ನನಗೆ ಗೊತ್ತು ಇದು ಪ್ರಾಬ್ಲಮ್ ಇದೆ ಅಂತ. ನಮ್ಮ ಅಪ್ಪನಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾಯಿದ್ರು ಹಾಸ್ಪಿಟ್ಲಿಗೆ.
ಆಸ್ಪತ್ರೆಗೆ.
ಪೂರ್ವ ಇಲ್ಲ ನೀನು ಹಾಸ್ಪಿಟ್ಲು, ಉತ್ತರ ಇಲ್ವಾ, ಉತ್ತರ ಇಲ್ವಾ ನೀನು ಸಾಲಗಾರ, ಬಡ್ಡಿ ಕಟ್ಟು, ಬಡ್ಡಿ ಕಟ್ಟು, ಬಡ್ಡಿ ಕಟ್ಟು, ಬಡ್ಡಿ ಕಟ್ಟು, ಔಟ್, ಬಡ್ಡಿ ಕಟ್ಟಿ, ಜೀವನ ಪೂರ್ತಿ ಬಡ್ಡಿ ಕಟ್ಟೋದ್ರೆ ಸಾಗುತ್ತೆ.
ಹ್ಞೂ ಗೊತ್ತಿದೆ, ಸರಿ ಮಾಡೋಕ್ಕಾಗ್ತಾ ಇಲ್ಲ. ಹಾಂ. ಹ್ಞೂ ನೋಡಿ, ಹಿಂಗೆ ನಿಮಗೆ ಪರ್ಸ್ನಲಾಗಿ ಕೂಡ ನಿಮ್ಗೆ ಇದು ಅನುಭವ ಆಗೈತೆ.
ಪರ್ಸ್ ನಾನು
ಇದು ಬಿಟ್ಟು ಹೊರಗಡೆ ಕೂಡ ಸಾಕಷ್ಟು ಜನಗಳ ಅನುಭವಗಳನ್ನ ನೀವು ತೊಗೊಂಡು ನೋಡಿದ್ದೀರ.
ನಮ್ಮ ಸರ್, ನಾನು ಸಾವಿರಾರು ಮನೆ ನೋಡಿದ್ದೀನಿ.
ಹ್ಞೂ ಹ್ಞೂ
ನನ್ನ ಈ 2 ವರ್ಷದಿಂದ ಈಚೆಗೆ ಹತ್ರ ಹತ್ರ 100-150 ಮನೆ ಕಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
150, 150, 200 ಮನೆ ಪ್ಲಾನಾಗಿ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ವಿಸಿಟಿಂಗ್ ಅಂತೂ ಲೆಕ್ಕನೇ ಇಲ್ಲ, ಅಷ್ಟು ಮಾಡ್ತಾಯಿದ್ದೀನಿ.
ಹ್ಞೂ. ಸೊ ಇದು ಹಿಂಗೆ ಮುಂದುವರಿಲಿ. ಸಾಕಷ್ಟು ವಾಸ್ತುಗೆ ಸಂಬಂಧಪಟ್ಟಂತೆ ನಿಮ್ಮಲ್ಲಿರೋ ಅನುಭವಗಳು, ನೀವು ಮಾಡ್ತಾ ಇರೋ ರಿಸರ್ಚ್ಗಳು ಸಾಕಷ್ಟು ಇನ್ನೂ ನಡೀತಾ ಇದೆ ನಿಮ್ಮದು ರಿಸರ್ಚು. ಅದರಲ್ಲಿ ಇನ್ನೂ ಏನು ಬೆಸ್ಟ್ ಸಜೆಷನ್ಸು ಸಾಧ್ಯ ಇದೆ ಕೊಡೋಕ್ಕೆ ನಮ್ಮ ವೀಕ್ಷಕರಿಗೆ, ಅದನ್ನು ಕೊಡ್ತಾ ಹೋಗಿ.
ಖಂಡಿತ
ಸೊ ಅದನ್ನು ಯಾರು ಸರಿಯಾಗಿ ಬಳಸ್ಕೋತಾರೆ ಅವ್ರಿಗೆ ಅನುಕೂಲ ಆಗಲಿ. ಸೊ ಇದು ಒಂದು ಸೇವೆ ಮಾಡ್ತಾ ಹೋಗೋಣ.
ಖಂಡಿತ ಸರ್, thank you.
So ಹಾಂ,
ನಿಮ್ಮ ಸ್ಟುಡಿಯೋದಿಂದನೂ ಅವ್ರಿಗೇನು ಪಾಪ ವ್ಯೂವರ್ಸ್, ನಿಮ್ಮ ಸಬ್ಸ್ಕ್ರೈಬರ್ಸ್ಗೆ ಒಳ್ಳೇದಾಗಲಿ, ಅವ್ರಿಗೆ
ಒಳ್ಳೇದಾಗಲಿ, ಅಂದರೆ ಇದ್ರ ಬಗ್ಗೆ ಅರಿವು ಆಗಲಿ ಅಂತ.
ಅರಿವಾಗಲಿ.
ಹಾಂ.
ದಯವಿಟ್ಟು ಕಾಮೆಂಟ್ಸಲ್ಲಿ ಹಿಂದೂಗಳಾಗಿದ್ದರೆ ಕಾಮೆಂಟ್ ಮಾಡಬೇಡಿ.
ಹ್ಞೂ ಹ್ಞೂ
ನಮ್ಮ ಸಂಪ್ರದಾಯ vastu, vastu ವಾಸ್ತುವಿಲ್ದಿರೋ vastu ಯಾರೋ ಬೇರೆಯವ್ರ ಥರ
ಹೌದು, ಗೊತ್ತಿರುತ್ತೆ ಅದು. ಬಟ್ ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ.
ತಿಳ್ಕೊಳ್ಳಿ, ಸುಮ್ಮನೆ ಕಾಮೆಂಟ್ಗಳಾಗ್ತಾರೆ.
ಹಾಂ, ಗೊತ್ತಿಲ್ಲ ಅಂತಂದ್ಬಿಟ್ಟು ಕಮೆಂಟ್ ಹಾಕೋದು ಬೇಡ, ಇಲ್ಲ ಗೊತ್ತು ಮಾಡ್ಕೋಬೇಕು. ಹ್ಞೂ
ನನಗೆ ಸಿನಿಮಾ ಬಿಟ್ಟು ಇಲ್ಲಿಗೆ ಬಂದಿದ್ರೆ, ನಾನು ಸಿನಿಮಾಗೆ ಹೋದರೆ ಇವತ್ತು 20,000 ಕೊಡ್ತಾರೆ, ಡೈಲಿ 20,000 ಕೊಡ್ತಾರೆ.
ಆರಾಮ್ಸೆ ಕೊಡ್ತಾರೆ. ಹ್ಞೂ ಹ್ಞೂ
ನಿಮ್ಮ ಹತ್ರ ಇಲ್ಲ 5,000 10,000 ನಾನೇನು ಭಿಕ್ಷೆ ಬಿಡಬೇಕಾಗಿಲ್ಲ, ಹೌದಲ್ವಾ?
ಹೌದು ಹೌದು.
ನನಗಿದೊಂದು ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿದೆ, ನಾನು ಉದ್ಧಾರ ಆಗಿದ್ದೀನಿ.
ಇಲ್ಲ, ಇದು ಚೆನ್ನಾಗಿದೆ. ನಿಮ್ಮದು ಲೈಫು ಒಂದೊಂದು ಹಂತದಲ್ಲಿ ಒಂದೊಂದು ಟರ್ನಿಂಗ್ ಪಾಯಿಂಟ್ಗಳು ನಿಮ್ಮ ಜೀವನ ಆಲ್ಮೋಸ್ಟ್ ಹಂಗೆ ಬಂತು.
ಹೌದು
ಸೊ ಈಗ ಈ ಏಜಲ್ಲಿ ಇನ್ನೊಂದು ಟರ್ನಿಂಗ್ ಪಾಯಿಂಟು, ಇದೊಂದು ಬೇರೆ ದಾರಿಯಲ್ಲಿ ಹೋಗ್ತಾ ಇದೆ.
ಹೌದು,
ಇದು ಇನ್ನೆಲ್ಲಿಗೋ ಕರ್ಕೊಂಡು ಹೋಗುತ್ತೆ. ಸೊ ಇದು ಮುಂದುವರಿಲಿ.
ಸಾಕಷ್ಟು ಜನಕ್ಕೆ ಇದು ಹೆಲ್ಪ್ ಆಗಬೇಕು, ಆಗಲಿ ಅಂತ ನಮ್ಮ ಒಂದು ಬಯಕೆ.
Thank you.
So ವೀಕ್ಷಕರೇ ಬಳಸ್ಕೊಳ್ಳಿ, ಯಾಕಂದರೆ freinds vastu ಅವರು ಬರೀ ಸಿನಿಮಾದಲ್ಲಿ ಮಾತ್ರ ನಮಗೆ ಪರಿಚಯ ಇದ್ದವರು. ಇನ್ನು ನೆಕ್ಸ್ಟ್ ಅವರು ವಾಸ್ತುಗೆ ಸಂಬಂಧಪಟ್ಟಂತೆ ಅಖಂಡ vastu ಅಂತ ಅವರ ಟೈಟಲ್ ಕೂಡ ಇಟ್ಟವ್ರೆ.
ಅಖಂಡ vastu,
ಸಿನಿಮಾ ಟೈಟಲ್ ಅಲ್ಲ, ಆ ವಾಸ್ತುದು ಅವರು ಒಂದು ಮಾಡ್ತಾರೋ ಒಂದು ನೆಕ್ಸ್ಟ್ ಯೂಟ್ಯೂಬ್ ಆಗ್ಬೋದು, ಇನ್ನೊಂದು ಆಗ್ಬೋದು, ಅದರಲ್ಲಿ ಅಖಂಡ vastu ಅನ್ನೋ ಒಂದು ಒಂದು ನೇಮಲ್ಲಿ ಅವರು ಕ್ಯಾರಿ ಮಾಡ್ತಾರೆ.
ಅಖಂಡ vastu ಕನ್ಸ್ಟ್ರಕ್ಷನ್ ಇದೆ, ಕನ್ಸ್ಟ್ರಕ್ಷನ್ನು ನಮ್ಮ ಮಗ ಇಂಜಿನಿಯರು, ಕನ್ಸ್ಟ್ರಕ್ಷನು ಇದೆ.
ಹ್ಞೂ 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 ಹ್ಞೂ
ನಾವೇ ಮನೆಯೂ ತಗೊಂಡು ಬಿಲ್ಡ್ ಮಾಡಿಕೊಡ್ತೀವಿ ಅದು 100% ವಾಸ್ತುಗೆ ಪರ್ಫೆಕ್ಟಾಗಿ.
ಹ್ಞೂ vastu ಪ್ರಕಾರ ಸೂಪರ್. ಸೊ ಅದನ್ನೆಲ್ಲ ಬಳಸ್ಕೊಳ್ಳಿ. ಯಾರಿಗಾದರೂ ಈಗ ಇದರಲ್ಲಿ ಇನ್ನೂ ಅನುಮಾನ ಇತ್ತು, ಇನ್ನೇನೋ ಒಂದು ಪ್ರಶ್ನೆ ಇತ್ತು ಅಂದಾಗ ಡೈರೆಕ್ಟಾಗಿ ಅವ್ರ ನಂಬರ್ ನಾನು ಕೊಟ್ಟಿರ್ತೀನಿ, ಅವ್ರಿಗೆ ಫೋನ್ ಹಚ್ಚಿ ಮಾತಾಡಿ. ಸೊ ಇದನ್ನೆಲ್ಲ ಯೂಸ್ ಮಾಡ್ಕೊಳ್ಳಿ ಅಂತ ನಮ್ಮ ಒಂದು ಆಸೆ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳು ವಾಸ್ತುಗೆ ಸಂಬಂಧಪಟ್ಟಂತೆ ಫೇಲ್ಯೂರ್ಗಳು ಮತ್ತು ಎಲ್ಲಿ ಸಕ್ಸಸ್ಗಳು, ಕೆಲವೊಂದಷ್ಟು ಜೀವನಗಳದ್ದು ಅನುಭವಗಳನ್ನ ಈಗ ವಾಸು ಸರ್ ಅವ್ರು ಹೋಗಿ ಕೆಲವೊಂದಷ್ಟು ಎಲ್ಲಾದರೂ ಬಿಲ್ಡಿಂಗಲ್ಲಿ ಮೇಯ್ನಾಗಿ ಏನಾದರೂ ತಿದ್ದುಪಡಿ ಆಗಿ ಅಲ್ಲಿ ಸಕ್ಸಸ್ ಆಗಿದ್ರೆ ಅವುಗಳದ್ದು ಅನುಭವಗಳನ್ನು ಕೂಡ ನಾನು ನೆಕ್ಸ್ಟು ಮಾತಾಡಿಸ್ತೀನಿ. ಸೊ ಇವುಗಳ ಬಗ್ಗೆ ಎಪಿಸೋಡು ಸೊ ಕಂಟಿನ್ಯೂ ಹೋಗ್ತಾ ಇರುತ್ತೆ, ನೋಡ್ತಾ ಹೋಗಿ. ನಮಸ್ಕಾರ.
Thank you.